Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದಲ್ಲಿ ಇಂದು ನಲ್ಲೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ನವದೆಹಲಿ ಇವರ ವತಿಯಿಂದ ಉಚಿತ ಸ್ವೆಟರ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ರೂಪಾ ಮಹಾರುದ್ರಪ್ಪ ವಹಿಸಿದ್ರು. ನಮ್ಮ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್ ಕೂಡ ಉಪಸ್ಥಿತರಿದ್ದರು. ಹಾಗೆಯೇ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕಾಂತರಾಜು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಆಯೋಜಕರಾದಂಥ ಪ್ರಭು, ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಸದಸ್ಯರು ಪ್ರಾಸ್ತಾವಿಕವಾಗಿ ಮಾತನಾಡಿ ಗುರು ಶಿಷ್ಯರ ಸಂಬಂಧ ಹಾಗೂ ಯೋಜನೆಯ ಬಗ್ಗೆ ವಿವರವಾಗಿ ತಿಳಿಸಿದರು. ಬಳಿಕ ಕಾಂತರಾಜ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ದೊರೆಯುವಂತಹ ಅನೇಕ ಯೋಜನೆಗಳ ಪ್ರಯೋಜನಗಳನ್ನ ಮಕ್ಕಳು ಹಾಗೂ ಪೋಷಕರು ಪಡಿಬೇಕು ಅಂತ ತಿಳಿಸಿದ್ರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಪ್ರಸನ್ನಕುಮಾರ್, ತಾಲೂಕು ಘಟಕದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಗಣೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿಕಟಪೂರ್ವ ಕಾರ್ಯದರ್ಶಿಗಳಾದ ಗುಡದಪ್ಪ ಹಾಗೂ ಈ ಒಂದು ಯೋಜನೆ ನಮ್ಮ ಶಾಲೆಯನ್ನ ತಲುಪಲು ಸಾಕಷ್ಟು ಶ್ರಮಿಸಿದಂತಹ ಗ್ರಾಮ ಪಂಚಾಯಿತಿ ಸದಸ್ಯರಾದ ಭಾಗ್ಯಾಜಿ ಮಂಜಪ್ಪ ಆರ್ ಹಾಗೂ ಲಿಂಗದಹಳ್ಳಿ ಕ್ಲಸ್ಟರ್ ಸಿಆರ್ಪಿಯವರಾದ ಜಗದೀಶ್ ರವರು, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ನಾಜಿಯಾ ಖಾನಂ ಹಾಗೂ ಸದಸ್ಯರಾದ ಸ್ವಾಮಿಯವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಲ್ಲೂರು ಹಾಗೂ ಲಿಂಗದಹಳ್ಳಿ ಕ್ಲಸ್ಟರ್ನ ಎಲ್ಲಾ ಮುಖ್ಯ ಶಿಕ್ಷಕರು ಉಪಸ್ಥಿತರಿದ್ದರು. ತಮ್ಮ ತಮ್ಮ ಶಾಲೆಗಳಿಗೆ ಸ್ವೆಟರ್ಗಳನ್ನ ಪಡೆದುಕೊಂಡರು. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದಂಥ ಆಮುದಾ ಹಾಗೂ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರು. ಅತ್ಯಂತ ಉತ್ಸಾಹದಿಂದ ಶಾಲೆಯ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ವೆಟರ್ಗಳನ್ನ ಪಡೆದು ಹರ್ಷಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ
ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ನವದೆಹಲಿ ಕರ್ನಾಟಕ ರಾಜ್ಯದ ಸಂಯೋಜಕರಾಗಿರ್ತಕ್ಕಂತಹ ಗೌರಿಬಿದನೂರು ನಾಗರಾಜ್ ಅವರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ಸುಮಾರು 5 ಲಕ್ಷಕ್ಕೂ ಹೆಚ್ಚಿನದಾಗಿ ಸ್ವೆಟರ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ರೀತಿ ವಿತರಣೆಯನ್ನು ಸಹ ಮಾಡ್ತಾ ಬಂದಿದ್ವಿ. ಇಂದು ಚನ್ನಗಿರಿ ತಾಲೂಕಿನಲ್ಲಿ ವಿತರಣೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ನಲ್ಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಇಂದು ವಿತರಣೆಯನ್ನ ಮಾಡಿದ್ವಿ. ಇದರ ಉದ್ದೇಶ ಇಷ್ಟೇ, ರಾಷ್ಟ್ರೀಯ ಗ್ರಾಮೀಣ ಸಾಕ್ಷರತಾ ಮಿಷನ್ ಇರ್ತಕ್ಕಂಥದ್ದು ಬಿಲೋ ಪಾವರ್ಟಿ ಲೈನ್ ಏನು ಹೇಳ್ತೀವೋ ಆ ಬಿಲೋ ಪಾವರ್ಟಿ ಲೈನ್ ಇರ್ತಕ್ಕಂತಹ ಮಕ್ಕಳು ಶಾಲೆಯಿಂದ ಹೊರಗುಳಿತಿರ್ತಕ್ಕಂಥವ್ರನ್ನ ಮತ್ತೆ ಮರಳಿ ಶಾಲೆಗೆ ಕರೆತರುವಂತಹ ಒಂದು ಪ್ರಯತ್ನವಾಗಿ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಅಂಶವಾಗಿ ಸ್ವೆಟರ್ನ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮೊದಲು ಸಹ ಮಕ್ಕಳಿಗೆ ತುಂಬಾ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಬ್ಯಾಗನ್ನು ಸಹ ವಿತರಣೆಯನ್ನ ಸುಮಾರು 15,000 ಬ್ಯಾಗನ್ನ ಚನ್ನಗಿರಿ ತಾಲೂಕಿನಲ್ಲಿ ವಿತರಣೆಯನ್ನ ಮಾಡಿದ್ದೇವೆ. ಹಾಗೆ ಬಿಲೋ ಪಾವರ್ಟಿ ಲೈನ್ ಇಂದ ಏನು ಮಕ್ಕಳು ಇದ್ದಾರೋ ಅವ್ರನ್ನ ಸಹ ಉತ್ತೇಜನಕ್ಕೆ, ಶಿಕ್ಷಣಕ್ಕೆ ತುಂಬಾ ಉತ್ತೇಜನ ನೀಡುವಂತಹ ಒಂದು ಉದ್ದೇಶದಿಂದ ಬ್ಯಾಗು ಮತ್ತೆ ಸ್ವೆಟರ್ನ ವಿತರಣೆಯನ್ನ ಮಾಡ್ತಾ ಇದ್ದೀವಿ. ನೀವು ಹೇಳ್ದಂಗೆ ಮೊದಲೇ ಯೋಜನೆಯನ್ನ ಮಾಡಿದ್ರೆ ನಮಗೆ ಇದ್ರ ಸಿಗ್ತಾ ಇತ್ತು, ಜೂನಿಂದ ಸಿಗ್ತಾ ಇರ್ತಕ್ಕಂಥದ್ದು. ನಾವೇನ್ ಮಾಡಿದ್ವಿ, ಅಲ್ಲಿ ಸಾಕ್ಷರತಾ ಮಿಷನ್ ನಲ್ಲಿ ಅವ್ರು ಕೋರ್ಡಿನೇಟ್ ಮಾಡಿದಾಗ ನಮಗೆ ಮಧ್ಯಭಾಗದಿಂದ ಸಿಗಿರ್ತಕ್ಕಂಥದ್ದು. ಗೌರಿಬಿದನೂರು ನಾಗರಾಜ್ ಅವರ ಪರಿಶ್ರಮದಿಂದ ಮಧ್ಯಭಾಗದಿಂದ ತ್ವರಿತಗತಿಯಲ್ಲಿ ಕರ್ನಾಟಕಕ್ಕೆ ಬ್ಯಾಗು ಮತ್ತೆ ಸ್ವೆಟರ್ ಬಂದಿರತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಏನು ನೀಡ್ಸ್ ಇದೆಯೋ, ಪುಸ್ತಕ, ಪೆನ್ನು, ಎಕ್ಸಸೈಸ್ ಅವನು ಸಹ ಒಂದು ಸೈನ್ಸ್ ಕಿಟ್ ಅಂತ ಮಾಡಿರ್ತಕ್ಕಂಥದ್ದು, ಅದು ಸಹ ಬರ್ತೈತೆ. ಆ ನಂತರ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೂ ಸಹ ಪ್ಯಾಡ್ಗಳನ್ನ ಏನಿದೆಯೋ ಅದು ಸಹ ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ. ಅಲ್ಲಿ ಏನು ತೀರ್ಮಾನವನ್ನು ತಗೊಂತಾರೋ ಅದನ್ನ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ಖಂಡಿತವಾಗ್ಲೂ ಸಹ ಜೂನಿಂದ ಹೊಸ ಹೊಸ ಯೋಜನೆಗಳು ಸಹ ಸರ್ಕಾರಿ ಶಾಲೆ ಮಕ್ಕಳಿಗೆ ಶಿಕ್ಷಣಕ್ಕೆ ಉತ್ತೇಜನ ಕೊಡುವ ಉದ್ದೇಶದಿಂದ ನಾವು ಖಂಡಿತವಾಗಿ ಮಾಡೇ ಮಾಡ್ತೀವಿ ಅಂತ ಹೇಳ್ತೀವಿ. ಚನ್ನಗಿರಿ ತಾಲೂಕಿನಲ್ಲಿ ಇರ್ತಕ್ಕಂತಹ 1ರಿಂದ 7ನೇ ತರಗತಿಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಈ ಒಂದು ವಿತರಣೆಯನ್ನ ಮಾಡ್ತಾ ಇದ್ವಿ. ಯಾಕೆಂತ ಹೇಳಿದ್ರೆ ಸರ್ಕಾರಿ ಶಾಲೆಗೆ ಬರ್ತಕ್ಕಂತಹ ಬಹುತೇಕರು ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂತಹ ಮಕ್ಕಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಅದು ಸಹ ಬದಲಾವಣೆ ಆಗಿದೆ. ಯಾಕಂತ ಹೇಳಿದ್ರೆ ಉತ್ಕೃಷ್ಟವಾಗಿರ್ತಕ್ಕಂತಹ ಶಿಕ್ಷಕರಿದ್ದಾರೆ, ಶಿಕ್ಷಕಕ್ಕೆ ಪೂರಕವಾಗಿರ್ತಕ್ಕಂತಹ ಕಲಿಕಾ ವಾತಾವರಣ ಇದೆ. ಹಾಗಾಗಿ ಎಲ್ಲ ಉತ್ಕೃಷ್ಟವಾಗಿರ್ತ ಶಿಕ್ಷಣ ಸಿಗೋದ್ರಿಂದನೇ ಸರ್ಕಾರಿ ಶಾಲೆ ಅಂತಕ್ಕಂಥದ್ದು ಹೇಳಕ್ಕೆ ಆಗ್ತಿಲ್ಲ. ಆ ರೀತಿಯಾಗಿ ಉನ್ನತ ಇದು ಸಹ ಒಂದು ಪ್ರೈವೇಟ್ ಶಾಲೆ ತರ ಕಂಗೊಳಿಸ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಅದಕ್ಕೆ ಉತ್ತೇಜನವಾಗಿ ನೀಡಲಿಕ್ಕೆ ಸಹ ಈ ಒಂದು ಕಾರ್ಯಕ್ರಮನ ಯೋಜನೆಯನ್ನ ಮಾಡಿದೀವಿ. ನನ್ನ ಹೆಸರು ಪ್ರಭು ಬಿ ಗೊಲ್ಲರಳ್ಳಿ ಅಂತ. ನಾನು ರಾಷ್ಟ್ರೀಯ ಸಾಕ್ಷರತಾ ಮಿಷನ್ನ ಕರ್ನಾಟಕದ ಸದಸ್ಯನಾಗಿ ಗೌರಿಬಿದನೂರು ನಾಗರಾಜ್ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.